ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಶ್ವೇತಾ ಬಿಕೆ. ಆಕ್ಸ್ಫರ್ಡ್ ಮಟ್ಸ್ ಶಿಕ್ಷಣ ಸಂಸ್ಥೆಯಲ್ಲಿ ದೊರೆಯುವ ಶಿಕ್ಷಣದ ಕುರಿತು ಲಿಂಗಸೂರು ತಾಲೂಕಿನಿಂದ ಬಂದಿದ್ದ ಪಾಲಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಈ ಸಂಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ಕೆಲವರು ಶುಲ್ಕದ ಸಮಸ್ಯೆ ಎಂದು ಬಂದವರಿಗೆ ಆದ್ಯತೆಯನ್ನು ಸಂಸ್ಥೆಯ ಚೇರ್ಮನರು ನೀಡುತ್ತಾರೆ. ಇದು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಒಳ್ಳೆ ಊಟ ನಮ್ಮ ಜವಾಬ್ದಾರಿ ಅದು. ಉಳಿದೊಳಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇರ್ತದೆ, ಅದಕ್ಕೆ ತಲೆ ಕೆಡಿಸ್ಕೊಬೇಡ ಅದ್ರ ಬಗ್ಗೆ.
ಏನಿಲ್ಲ, ಊಟಕ್ಕಂತೂ ಏನು ಕೇಳಂಗೆ ಇಲ್ಲ.
ಏನಿಲ್ಲ ಊಟ ಮೊದಲು ಇಲ್ಲೇ ವರ್ಕ್ ಮಾಡ್ಯಾರ ಅವ್ರು ನಮ್ಮಲ್ಲೇ.
Thanks ಹೇಳ್ತಾರೆ.
ಸೈನ್ಸ್ ಹೇಳ್ತಾರೆ. ಈಗ ಟ್ರಾನ್ಸ್ಫರ್ ಆಗೈತೆ ಸರ್. ಇಲ್ರಿ, ಬಿಜಾಪುರಕ್ಕೆ ಹೋದ್ರ ಸರ್.
ಲಿಂಗರಾಜನ್ ಸರ್, ಯರಗುಂಟಿ, ಲಿಂಗಸೂರು ತಾಲೂಕು.
ಹ್ಞೂ
ಟೆಂತ್ ಕೋಚಿಂಗ್ ಬಿಡಕ್ಕೆ ಹೌದು ಸರ್.
ಕೋಚಿಂಗ್ ಸರ್. ಹಾಂ ಹಾಂ ಹೆಂಗೆ ಸರ್ ಎಜುಕೇಷನ್?
ಇದೆಲ್ಲ ನಮ್ಮ ಲಿಂಗಸೂರು ಕಡೆ ಜಾಸ್ತಿ ಪ್ರಚಾರ ಐತೆ ಸರ್.
ಹ್ಞೂ
ಆಮೇಲೆ ಇಲ್ಲೆಲ್ಲ ಒಳ್ಳೆ ಎಜುಕೇಷನ್ ಐತೆ ಅಂತ, ಹಂಗಾಗಿ ನಮ್ಮ ಹುಡುಗರನ್ನ ಬಿಡೋಣ ಅಂತೇಳಿ ಬಿಡಕ್ಕೆ ಬಂದೀವಿ ಸರ್.
ಹ್ಞೂ ಇದಕ್ಕಿಂತ ಹ್ಞೂ ಅಲ್ಲ, ಇದಕ್ಕಿಂತ ಮುಂಚೆ ಯಾವ ಮಕ್ಕಳು ಬಿಟ್ಟಿದ್ರೇನು?
ಆಮೇಲೆ ನಮ್ಮ ಫ್ರೆಂಡ್ ಮಕ್ಕಳು ಅವರೆಲ್ಲ ಓದಿದಾರೆ ಸರ್ ಇಲ್ಲಿ. ನಮ್ಮ ಫ್ರೆಂಡ್ ಮಕ್ಕಳು, ಆಮೇಲೆ ನಮ್ಮ ರಿಲೇಟಿವ್ ಹುಡುಗರು ಇದ್ದು ಸರ್ ಅಲ್ಲಿ.
ಹ್ಞೂ ಅವ್ರು ಹೆಂಗೆ ಚಲೋ ಐತಿ?
ಅದಕ್ಕೆ ನಾವು ನಮ್ಮ ಮಕ್ಕಳು ಇಲ್ಲಿ ಆಗ್ಯಾರ ಸರ್. ಎಜುಕೇಷನ್ ಒಳ್ಳೆ ಎಜುಕೇಷನ್ ಅಂತ ಹೇಳ್ಯಾರ ಸರ್.
ಹ್ಞೂ
ಆಮೇಲೆ ಸೈನ್ಸ್ ಒಳ್ಳೆ ರಿಸಲ್ಟ್ ಆಗ್ಯಾವ ರೀ, ಟೆಂತ್ ರಿಸಲ್ಟ್ ಆಗ್ಯಾವ.
ಹ್ಞೂ
ಅದಕ್ಕೆ ನಾವು ನಮ್ಮ ಮಕ್ಕಳು ಬಿಟ್ಟು ನೋಡೋಣ ಅಂತೇಳಿ ಬಿಟ್ಟಿದ್ದೀವಿ ಸರ್. ನಾವು ಮೊದಲ ಇಲ್ಲೇ ನಾಗರಬೆಟ್ಟದಲ್ಲಿ ಓದಿದ್ವಿ ಸರ್ ಫಸ್ಟ್.
ಹ್ಞೂ ಹ್ಞೂ
ಅವ್ರು ನಮಗೆ ಪಾಠ ಮಾಡ್ತಿದ್ದರು, ಸ್ವಲ್ಪ ಪರಿಚಯ ಆದ್ರೆ.
ಹ್ಞೂ
ಮತ್ತು ಆಮೇಲೆ ನಮ್ಮ ಬಸವರಾಜ್ ಸರ್ ಇವರು ಇಲ್ಲಿ ಸ್ವಲ್ಪ ಸರ್ಗಳ ಪರಿಚಯ, ಅವರೆಲ್ಲ ಇಲ್ಲಿ ಒಳ್ಳೆ ಎಜುಕೇಷನ್ ಐತಿ ಬಿಡು ಅಂತ ಹೇಳಿದ್ರು. ಹಂಗಾಗಿ ನಾನು ಬಿಡಕ್ಕಂತ ತೀರ್ಮಾನ ಮಾಡಿದ್ವಿ ಸರ್.
ಹ್ಞೂ
ಎಲ್ಲ ಲಿಂಗಸೂರಿಂದ ಸರ್, ಆಮೇಲೆ ದೇವದುರ್ಗ ಸರ್, ಆಮೇಲೆ ಲಿಂಗಸೂರು ಒಂದಿಷ್ಟು ಜನ, ದೇವದುರ್ಗದವರು ಎಲ್ಲರೂ ಇದೆ ಸರ್.
ಹಾಂ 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 ಓಕೆ.
ಹ್ಞೂ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.